T20 ವಿಶ್ವಕಪ್ ಗೆಲ್ಲೋಕೆ ರೋಹಿತ್ ಶರ್ಮ ಮಾಸ್ಟರ್ ಪ್ಲಾನ್, ತ್ರಿಮೂರ್ತಿಗಳ ಅಸ್ತ್ರ ರೆಡಿ. ಈ ವಿಶ್ವಕಪ್ಗೆ ಟೀಮ್ ಇಂಡಿಯಾ ಸಿದ್ಧವಾಗಿದೆ. ಕೆಲ ದಿನಗಳಿಂದ ಐಸಿಸಿ ಟೂರ್ನಿಯಲ್ಲಿ ಸೆಮಿಫೈನಲ್ ಮತ್ತು ಫೈನಲ್ ತಲುಪಿದರೂ ಚಾಂಪಿಯನ್ ಆಗಲು ಟೀಮ್ ಇಂಡಿಯಾ ವಿಫಲವಾಗುತ್ತಿದೆ. ಆದರೆ ಈ ಬಾರಿ ಆ ಸ್ಕ್ರಿಪ್ಟ್ ಬದಲಿಸಲು ಟೀಮ್ ಇಂಡಿಯಾ ತೀರ್ಮಾನಿಸಿದೆ. T20 ವಿಶ್ವಕಪ್ 2024 ಇನ್ನೆರಡು ದಿನಗಳಲ್ಲಿ ಆರಂಭವಾಗಲಿದೆ. ಈ ಮೆಗಾ ಪಂದ್ಯಾವಳಿಯು ಜೂನ್ 2ರಿಂದ 29ರವರೆಗೆ ನಡೆಯಲಿದೆ. ಅಮೆರಿಕ ಮೊದಲ ಬಾರಿಗೆ ಐಸಿಸಿ ಟೂರ್ನಿಯನ್ನು ಆಯೋಜಿಸುತ್ತಿದೆ. ಈ ಬಾರಿಯ ವಿಶ್ವಕಪ್ಗೆ ಟೀಮ್ ಇಂಡಿಯಾ ಸಜ್ಜಾಗಿದೆ. ಕೆಲ ದಿನಗಳಿಂದ ಐಸಿಸಿ ಟೂರ್ನಿಯಲ್ಲಿ ಸೆಮಿಫೈನಲ್ ಮತ್ತು ಫೈನಲ್ ತಲುಪಿದರೂ ಚಾಂಪಿಯನ್ ಆಗಲು ಟೀಮ್ ಇಂಡಿಯಾ ವಿಫಲವಾಗುತ್ತಿದೆ. ಆದರೆ ಈ ಬಾರಿ ಈ ರೀತಿ ಆಗದಂತೆ ನೋಡಿಕೊಳ್ಳಲು ತೀರ್ಮಾನಿಸಿದೆ ಟೀಮ್ ಇಂಡಿಯಾ. 15 ಸದಸ್ಯರ ಭಾರತದ ತಂಡ ಈಗಾಗಲೇ ನ್ಯೂಯಾರ್ಕ್ ತಲುಪಿದೆ. ಜೂನ್ 1ರಂದು ಬಾಂಗ್ಲಾದೇಶ ವಿರುದ್ಧ ಅಭ್ಯಾಸ ಪಂದ್ಯವನ್ನು ಆಡಲಿದೆ. ಆ ಬಳಿಕ ಜೂನ್ 5ರಂದು ಐರ್ಲೆಂಡ್ ತಂಡವನ್ನು ಎದುರಿಸಲಿದೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ತಂಡಗಳು ಜಂಟಿಯಾಗಿ ಈ ವಿಶ್ವಕಪ್ ಅನ್ನು ಆಯೋಜಿಸುತ್ತಿವೆ. ಈ ಪಿಚ್ಗಳು ನಿಧಾನವಾಗುವ ಸಾಧ್ಯತೆ ಇದೆ. ಅದರಲ್ಲೂ ಕೆರಿಬಿಯನ್ ಪಿಚ್ಗಳು ತುಂಬಾ ನಿಧಾನವಾಗಿರುತ್ತವೆ. ಇವುಗಳ ಮೇಲೆ ಓಡುವುದು ಸುಲಭವಲ್ಲ. ಹೆಚ್ಚಿನ ಸೂಪರ್ 8 ಪಂದ್ಯಗಳು, ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಗಳು ಕೆರಿಬಿಯನ್ ದ್ವೀಪದಲ್ಲಿ ನಡೆಯುತ್ತಿವೆ. ನಿಧಾನಗತಿಯ ಪಿಚ್ಗಳಾಗಿವೆ. ಭಾರತ ತನ್ನ ತಂಡದಲ್ಲಿ 4 ಸ್ಪಿನ್ನರ್ಗಳನ್ನು ಆಯ್ಕೆ ಮಾಡಿದೆ. ತಂಡದಲ್ಲಿ ನಾಲ್ವರು ಸ್ಪಿನ್ನರ್ಗಳಿರಬೇಕು ಎಂದು ನಾಯಕ ರೋಹಿತ್ ಶರ್ಮಾ ಒತ್ತಾಯಿಸಿದರು. ಭಾರತ ತಂಡವು ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಯುಜೇಂದ್ರ ಚಹಲ್ ಮತ್ತು ಕುಲ್ದೀಪ್ ಯಾದವ್ ರೂಪದಲ್ಲಿ 4 ಜನ ಸ್ಪಿನ್ನರ್ಗಳನ್ನು ಹೊಂದಿದೆ. ನಿಧಾನಗತಿಯ ಪಿಚ್ಗಳಲ್ಲಿ ಭಾರತ ಮೂವರು ಸ್ಪಿನ್ನರ್ಗಳನ್ನು ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಜಡೇಜಾ ಮತ್ತು ಕುಲ್ದೀಪ್ ಯಾದವ್ ಅನಿವಾರ್ಯ. ಮೂರನೇ ಸ್ಪಿನ್ನರ್ ಸ್ಥಾನಕ್ಕೆ ಚಹಲ್ ಮತ್ತು ಅಕ್ಷರ್ ಪಟೇಲ್ ನಡುವೆ ಪೈಪೋಟಿ ನಡೆಯುವ ಸಾಧ್ಯತೆ ಇದೆ. ಟೀಮ್ ಇಂಡಿಯಾಗೆ ಸೂಪರ್ 8 ತಲುಪುವುದು ಕಷ್ಟವೇನಲ್ಲ. ಆದರೆ ನಿಜವಾದ ಪಂದ್ಯಾವಳಿ ಇಲ್ಲಿಂದ ಆರಂಭವಾಗುತ್ತದೆ. ಸೂಪರ್ 8ರ ಹಂತದಿಂದ ಹೆಚ್ಚಿನ ಪಂದ್ಯಗಳು ಕೆರಿಬಿಯನ್ ದ್ವೀಪದಲ್ಲಿ ನಡೆಯುತ್ತಿವೆ. ಹೀಗಾಗಿ ಸ್ಪಿನ್ ಮೂಲಕ ಎದುರಾಳಿಗಳಿಗೆ ಕಡಿವಾಣ ಹಾಕಲು ರೋಹಿತ್ ಪ್ಲಾನ್ ಮಾಡಿದರು. ಇತ್ತೀಚೆಗಷ್ಟೇ ನಡೆದ ಐಪಿಎಲ್ನಲ್ಲೂ ಕೆಕೆಆರ್ ಸ್ಪಿನ್ ಮೂಲಕ ಎದುರಾಳಿಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದೀಗ ರೋಹಿತ್ ಕೂಡ ಸ್ಪಿನ್ ಮೂಲಕ ಎದುರಾಳಿಗಳಿಗೆ ತಿರುಗೇಟು ನೀಡಲು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ವೀಕ್ಷಕರೇ, ಭಾರತದ ಈ ರಣತಂತ್ರ ವರ್ಕೌಟ್ ಆಗುತ್ತದೆಯಾ ಇಲ್ಲವಾ ಎಂದು ತಪ್ಪದೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.